Guys, welcome back to another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ನಾಮಿನೇಷನ್ ರೇಟೆಡ್ ಇರುವಂಥದ್ದು. ನೋಡ್ಕೊಬರೋಣ, ಮಾತಾಡೋಣ ಬನ್ನಿ.
ನನ್ನ ಆಯ್ಕೆ ಸುರೇಶ್ ಮಾವ ಆರಾಮದ? ಏ ಇಲ್ಲ, ನಿನ್ನ ಹೆಸರು ಹೇಳತ್ತಿದ್ರು ಹೇಳಕತ್ತಿದ್ರು.
ನೋಡಪ್ಪ ಕಾಟ್ಲೆ ಇಂಟ್ರೆಸ್ಟಿಂಗ್.
ಧರ್ಮಣ್ಣ, ಐಶ್ವರ್ಯ ಅಕ್ಕ. ಮೊದಲನೇ ದಿನ ಆಡಿದ ಆಟದ ಆಸಕ್ತಿ ಲಾಸ್ಟ್ ಆಟದ ಮಟ್ಟ ಇರ್ಲಿಲ್ಲ.
ನಾವು ಆಸಕ್ತಿ hundred percent, efforts hundred percent.
wow,
ಚೆನ್ನಾಗಿ ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ ಗಿಲಿಗಿಲಿ ಆಡಿ ಅನ್ಕ, ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಇದು ಪಾಯಿಂಟು.
ಹನುಮಂತಣ್ಣನ್ ನಾಮಿನೇಟ್ ಮಾಡ್ತೀನಿ. ರೀಸನ್ ಕೊಡ್ಬೇಕಾದ್ರೆ ಅವರು ನನ್ ಬಂದಾಗ ನಾನು ಹೇಳ್ತೀನಿ, ನಿಮ್ದು ಬಂದಾಗ ನೀವ್ ಹೇಳಿ ಅಂತ ಹೇಳ್ತೀರಾ.
ಅಷ್ಟಕ್ಕೆ ನಾಮಿನೇಟಾ?
ಕ್ಲಾರಿಟಿ ಕೊಡೋದು ಅಥವಾ ಕ್ಲಾರಿಫೈ ಮಾಡೋದು ಈ ಮನೇಲಿ ಅವ್ರು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ.
ಭವ್ಯ ಭವ್ಯ ಕಾಟ್ಲೆ ಹುಡುಗಿ. ಗೈಸ್ ಏನಿಸುತ್ತೆ ಗೈಸ್? ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ನನಗೆ ಅನ್ಸೋದೇನೆಂದರೆ, ನಮ್ಮ ಹನುಮಂತಣ್ಣನೇ ಇಡೀ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳಲ್ಲಿ ಸ್ವಲ್ಪ ಕ್ಲಾರಿಟಿ ತುಂಬ ಚೆನ್ನಾಗಿ ಇಟ್ಕೊಂಡು ಆಟ ಆಡ್ತಿರುವಂಥದ್ದು. ತುಂಬ ಸಿಂಪಲ್ ಇದೆ ಗೇಮ್ ಪ್ಲ್ಯಾನ್ಗಳು, ಓಕೆನಾ? ನಾನು ಯಾರ ಆಟನೂ ಕೆಡ್ಸೋಕ್ಕೆ ಹೋಗಲ್ಲ, ನನಗೇನು ಕೊಡ್ತಾರೋ ತಕ್ಕಂತೆ ಆಟ ಆಡ್ತೀನಿ. ನಾಮಿನೇಷನ್ ಬರ್ತಾ ನಂಗೆ ಅನ್ಸಿದ್ದು ಹೇಳ್ತೀನಿ, ಯಾವುದೇ ತಲೆಯಲ್ಲಿ ಕ್ಯಾಲ್ಕುಲೇಷನ್ ಇಲ್ಲ. ಇರೋದು ಒಂದು ವಿಷಯ, ಆಟ ಆಡಬೇಕು, ಅದನ್ನು ತುಂಬ ಚೆನ್ನಾಗಿ ಆಟ ಆಡ್ತೀನಿ. ಇಷ್ಟು ಬಿಟ್ಟು ಹನುಮಂತಣ್ಣ ಏನಾದ್ರು ಬೇರೆದೇನಾದ್ರು ನೆಗೆಟಿವ್ ಮಾಡ್ತಿರೋದು ಏನಾದ್ರು ಕಾಣಿಸುತ್ತೆ ಗೈಸ್? ಸೊ ಹಾಗಾಗಿ ನನಗೆ ಹನುಮಂತಣ್ಣ ಇಷ್ಟ ಆಗ್ತಾರೆ. ಆ್ಯಂಡ್ ಇಲ್ಲಿ ಇವಾಗ ನಾಮಿನೇಷನ್ ಅಂತ ಬಂದಾಗ ಒಂದಿಷ್ಟು ಚರ್ಚೆಗಳಾಗೇ ಆಗುತ್ತೆ. ಬಟ್ ನಿನ್ನೆ ಎಪಿಸೋಡಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಬಿಟ್ಟಿದ್ದಾರೆ. ಮೂರು ಜನ ಮತ್ತು ವಾದ ಮಾಡಬೇಕು, ಇನ್ಯಾರೋ ಸೇವ್ ಮಾಡಬೇಕು, ಸಿಕ್ಕಾಪಟ್ಟೆ ಕ್ರಿಯೇಟಿವಿಟಿ ಕಾಣಿಸ್ತದೆ, ಚೆನ್ನಾಗಿದೆ, ನನಗಿಷ್ಟ ಆಯಿತು ಆ್ಯಕ್ಚುಲಿ. ಆ್ಯಂಡ್ ಇವಾಗ ನಮ್ಮ ಹನುಮಂತಣ್ಣ ಬಂದಿರುವಂಥದ್ದು, ಮಾತಾಡೋಣ ಬನ್ನಿ ನೋಡ್ತಾ.
ನನ್ನ ಆಯ್ಕೆ ಸುರೇಶ್ ಮಾವ.
ಆ್ಯಕ್ಚುಲಿ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅಲ್ಲಿರೋರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಮ್ಮ ಸುರೇಶ್ ಅಣ್ಣನೂ ಕೂಡ ಅದನ್ನೇ ಅಂದ್ಕೊಂಡಿರ್ತಾರೆ. ನನ್ನ ಹೆಸರು ಬಂದಷ್ಟಕ್ಕೆ ಆ ನಗು ಮುಖ ನೋಡ್ರಪ್ಪ, ಸಾಕಾಗ್ಬಿಟ್ಟಿದೆ. ಹನುಮಂತಣ್ಣ ಹೆಸರು ತಗೊಂಡು ತಗೊಂಡು ಗೊತ್ತಾಗ್ಬಿಟ್ಟಿದೆ ಎಲ್ಲಿ ಎಲ್ಲಿಗೆ ಹೋದರೂ ಹನುಮಂತ ನನ್ನ ಹೆಸರು ತಗೊಳ್ಳೋದಂತ. ಬಟ್ ಆದರೆ ಹನುಮಂತಣ್ಣ ಕೆಲಸ ಮಾಡ್ತಿಲ್ಲ.
ಆರಾಮದ? ಏ ಇಲ್ಲ, ನಿನ್ನ ಹೆಸರು ಹೇಳತ್ತಿದ್ರು ಹೇಳ.
ಸಖತ್ತಾಗಿದೆ ಅಲ್ಲ?
ಧರ್ಮಣ್ಣ, ಐಶ್ವರ್ಯ ಅಕ್ಕ.
ನನಗೆ ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಆ್ಯಂಡ್ ಒಂದು ವಿಷಯ ಏನು ಗೊತ್ತಾ, ನನಗೆ ಅನಿಸಿದ್ದು ಯಾಕೆ ಎಲ್ಲರೂ ಕೂಡ ಯಾವುದೋ ಒಂದು ವಿಷಯಗಳು ಇಟ್ಕೊಂಡು ಕೊಡ್ತಾ ಇದ್ದಾರೆ ಅಂದರೆ, ಒಂದು ವಿಷಯ ಏನು ಗೊತ್ತಾ, ಏನೋ ಇಷ್ಟ ಆಗಲಿಲ್ಲ, ಅದಾಗಲಿಲ್ಲ, ಇದಾಗಲಿಲ್ಲ ಅಂತ ಕೊಡಬೋದು. ಯಾಕೆ ಟಾಸ್ಕ್ ಅಷ್ಟೆಲ್ಲ ಆಟ ಆಡಿದ್ದಾರೆ, ಅದ್ರ ಬಗ್ಗೆ ಯಾರು ಕನ್ಸಿಡರೇ ಮಾಡ್ತೀವಲ್ಲ ಅಂತ ಅನಿಸಿತ್ತು. ಹನುಮಂತಣ್ಣ ಕನ್ಸಿಡರ್ ಮಾಡಿದ್ದಾರೆ ಟಾಸ್ಕ್ ವಿಷಯ, ಇಂಟ್ರೆಸ್ಟಿಂಗ್.
ಮೊದಲನೇ ದಿನ ಆಡಿದ ಆಟದ ಆಸಕ್ತಿ ಲಾಸ್ಟ್ ಆಟದ ಮಟ್ಟ ಇರ್ಲಿಲ್ಲ.
ನಾವು
ಸೊ ಇದನ್ನು ಯಾವ ಪಾಯಿಂಟಿಂದ ಇಟ್ಕೊಂಡು ಮಾತಾಡ್ತಾರೆ ಅಂತ ಹೇಳ್ಬಿಡ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಫಸ್ಟು ಇದರಲ್ಲೇ ಆಟನ ತುಂಬ ಚೆನ್ನಾಗಿ ಆಟ ಆಡಿದ್ದು ಯಾರಪ್ಪ ಅಂದರೆ ಇವರೇ. ಅದಕ್ಕೇ ಹಂಡ್ರೆಡ್ ಪಾಯಿಂಟ್ಸ್ ಕೂಡ ತಗೋತಾರೆ ಸ್ಟ್ಯಾಚು ನಿಂತ್ಕೊಳ್ಳೋದ್ರಲ್ಲಿ. ಚೆನ್ನಾಗಿ ಇಬ್ಬರು ಕೂಡ ಎಫರ್ಟ್ ಹಾಕಿ ಚೆನ್ನಾಗಿ ಗೆದ್ದರು. ಅದಾದ ಮೇಲೆ ಅವ್ರ ಕಡೆಯಿಂದ ಪಾಯಿಂಟ್ ಬರಲಿಲ್ಲ, ಲಾಸ್ಟ್ ಕೂಡ ಹೋಗ್ತಾರೆ. ಸೊ ಹೀಗಾಗಿ ಈ ಮಾತನ್ನ ಹೇಳ್ತಿದ್ದಾರೆ. ಬಟ್ ಹಾಗಂತ ಅವ್ರು ಏನೂ ಮಾಡೇ ಇಲ್ಲ ಅಂತ ಕೂಡ ನಾವು ಹೇಳೋಕ್ಕಾಗಲ್ಲ, ಅದು ಕೂಡ ಸತ್ಯನೇ. ಯಾಕಂದರೆ ಆ ಎಫರ್ಟ್ಗಳೇನಿತ್ತು ಅದು ತುಂಬ ಚೆನ್ನಾಗಿತ್ತು.
ಆಸಕ್ತಿ ಹಂಡ್ರೆಡ್ ಪರ್ಸೆಂಟ್,
ಖಂಡಿತವಾಗ್ಲೂ ಆ ಆಸಕ್ತಿ ತುಂಬ ಇತ್ತು ಅಂತಲೇ ಹೇಳ್ಬೋದು. ಏನಕ್ಕಂದರೆ ಅಲ್ಲಿ ಕಾಣಿಸ್ತಾ ಇತ್ತು ಅವರ ಎಫರ್ಟ್ಗಳಾಗ್ಬೋದು, ಅವ್ರ ಇಂಟ್ರೆಸ್ಟ್ ಏನಿತ್ತು ಅಂತ ನಾವು ನೋಡ್ತಿದ್ವಿ. ಎಫರ್ಟ್ ಅಂತೂ ತುಂಬ ಚೆನ್ನಾಗಿತ್ತು.
efforts hundred
ಚೆನ್ನಾಗಿ
ಆ್ಯಕ್ಚುಲಿ ಐಶು ಹೇಳೋದು ಕೂಡ ಅರ್ಥ ಇದೆ. ಯಾಕಂದರೆ ಪ್ರತಿಯೊಬ್ಬರು ಬಂದಾಗಲೂ ಇದೇ ಆಗುವಂಥ ವಾದ ಮಾಡಬೇಕು ಅಂತ ಬಂದಾಗ ಇದೇ ಆಗುವಂಥದ್ದು. ಅದಕ್ಕೋಸ್ಕರನೇ ಬಿಗ್ ಬಾಸ್ ಇದನ್ನು ಮಾಡ್ತಾರೆ. ಇವಾಗ ನೀವು ಮೊದಲೆಲ್ಲ ನೋಡೋ ಸೀಸನ್ಗಳನ್ನ ರೂಮಲ್ಲಿ ಹೋಗ್ತಾಯಿದ್ರು, ಅಲ್ಲಿ ನಾಮಿನೇಷನ್ ಮಾಡಿ ಬರ್ತಾಯಿದ್ರು, ಓಕೆನಾ? ನಾಮಿನೇಟ್ ಮಾಡಿಬಿಟ್ಟು ಅಲ್ಲಿ ಮುಗ್ದೋಗ್ತಿತ್ತು. ಆ್ಯಡ್ ಮಾಡೋದಕ್ಕೆ ತುಂಬ ವಿಷಯಗಳು ಸಿಗ್ತಿತ್ತು ಎಪಿಸೋಡಲ್ಲಿ, ಓಕೆನಾ? ಬಟ್ ಇವಾಗ ಏನಾಗಿದೆ ಗೊತ್ತಾ, ನಾಮಿನೇಷನ್ ಅನ್ನೋದನ್ನೇ ಎರಡು ದಿನ ಮಾಡ್ತಿದ್ದಾರೆ. ಕಂಪ್ಲೀಟ್ ಒಂದು ಎಪಿಸೋಡ್ ಲೆಕ್ಕ ಕಂಪ್ಲೀಟ್ ನಾಮಿನೇಷನ್ ಅನ್ನೋದೇ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಹಿಂಗೆ ಮಾಡ್ತಿದ್ದಾರೆ ಅಂದರೆ ಫುಟೇಜ್ಗಳು ಸಿಗುತ್ತೆ ಜಾಸ್ತಿ, ರಿಯಾಕ್ಷನ್ಗಳು, ವಾದ ಯಾರು ತಾನೇ ಅಕ್ಸೆಪ್ಟ್ ಮಾಡ್ತಾರೆ ಗುರು? ನಾನು ನಾಮಿನೇಟ್ ಮಾಡ್ಬಿಟ್ಟು ಅಕ್ಸೆಪ್ಟ್ ಮಾಡ್ಬಿಡ್ತಾರ? ಖಂಡಿತವಾಗಿಲ್ಲ, ವಾದ ಮಾಡ್ತಾರೆ. ಬಟ್ ಆ ವಾದಗಳಲ್ಲೂ ಕೂಡ ನಮಗೆ ತುಂಬ ಪಾಯಿಂಟ್ ರೈಟ್ ಅನ್ಸುತ್ತೆ. ಇವಾಗ ಹನುಮಂತಣ್ಣ ಹೇಳೋ ಪಾಯಿಂಟ್ಗಳು ರೈಟ್ ಅನ್ಸಿದ್ರು ಕೂಡ ಅದೇ ರೀತಿ ಐಶು ಮತ್ತು ದನ್ ನಮ್ಮ ಧರ್ಮವ್ರು ಹೇಳೋದು ಕೂಡ ರೈಟ್ ಅಂತ ಅನ್ಸುತ್ತೆ. ಸೊ ಇದು ಜನಗಳನ್ನೂ ಕನ್ಫ್ಯೂಸ್ ಮಾಡುತ್ತೆ, ಇಂಟ್ರೆಸ್ಟ್ ಬರೋ ಹಾಗೆ ಮಾಡುತ್ತೆ, ಸ್ಪರ್ಧಿಗಳು ಕೂಡ ಒಂದಿಷ್ಟು ಬೆಂಕಿನ ಹಚ್ಚಿಸುತ್ತೆ ಅಂತಲೇ ಹೇಳ್ಬೋದು.
ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ಚ ಗಿಲಿಗಿಲಿ ಆಡಿ ಅನ್ಕ, ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಅಂದರೆ ಕಡಿಮೆ ಸ್ಕೋರ್ ಬಂದಿದೆಯಲ್ಲ ಲಾಸ್ಟಲ್ಲಿ ಇದ್ರಲ್ಲ, ಸೊ ಹಾಗಾಗಿ ಈ ಮಾತನ್ನ ಹೇಳುವಂಥದ್ದು. ಬಟ್ ಹಾಗಂತ ನಾವು ನಾಮಿನೇಟ್ ಮಾಡೋದು ಕೂಡ ಅಷ್ಟು ಸರಿ ಅಂತ ಅನ್ಸಲ್ಲ ಅಲ್ವಾ? ಸೊ ಇದು ಕೂಡ ನಿಜ ಆಗುತ್ತೆ. ಬಟ್ ಎರಡು ಪರ್ಸ್ಪೆಕ್ಟಿವ್ ಕೂಡ ಯೋಚನೆ ಮಾಡ್ಬೋದು. ಹನುಮಂತಣ್ಣ ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ, ಅದೇ ರೀತಿ ಇವ್ರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. Because ಅವ್ರ ಎಫರ್ಟ್ನ ಅವ್ರು ಹಾಕಿದ ಮೇಲೆ ರಿಸಲ್ಟ್ ಗ್ಯಾರಂಟಿ ಹೇಳೋಕ್ಕಾಗಲ್ಲ ಗುರು. ಯಾರೋ ಒಬ್ಬರು ಗೆಲ್ಬೋದು ಅಷ್ಟೇ, ಒಬ್ಬರು ಇಬ್ಬರು ಗೆಲ್ಬೋದು. ಹಾಗಂತ ಎಫರ್ಟ್ ಹಾಕೋದಕ್ಕೇನು ಬೆಲೆನೇ ಇಲ್ವಾ? Because ಆ ಗೇಮ್ಗಳಿದ್ದಿದ್ದೆ ಹಾಗೆ. ಆ್ಯಂಡ್ ಜೊತೆಗೆ ಎಲ್ಲರ ಕಡೆಯಿಂದ ಕೂಡ ಅಷ್ಟೇ ಎಫರ್ಟ್ ಸಿಕ್ಕಿತ್ತು. ಆ್ಯಕ್ಚುಲಿ ನಾನು ನೋಡಿದ ಹಾಗೆ ನಮ್ಮ ಯಾರು ಧರ್ಮವ್ರು ಕೂಡ ತುಂಬ ಎಫರ್ಟ್ ಹಾಕಿದ್ರು, ಐಶು ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ರು. ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡಿ ಕೊಡಬೇಕಾಗುತ್ತೆ. ಇಲ್ಲಿ ಎಗೇನ್ ಎಲ್ಲ ವಿಷಯಗಳು ಕನ್ಸಿಡರ್ ಮಾಡೋದು ಬಿಟ್ಬಿಟ್ಟು ಎಗೇನ್ ಬರೀ ಒಂದು ವಿಷಯ ಇಟ್ಕೊಂಡು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಟಾಸ್ಕ್ ಕೂಡ ಇನ್ಕ್ಲೂಡ್ ಮಾಡಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಒಂದು ಈಸಿಯಾಗಿ ಕೂಡ ಕ್ಯಾಲ್ಕುಲೇಷನ್ ಮಾಡ್ತಿದ್ದಾರೆ ಅಂತ ಕೂಡ ಅನ್ಸುತ್ತೆ. ನೀವು ಆಟ ಆಡಿದಿರಿ, ಇವಾಗ ವಾದ ಮಾಡೋಕ್ಕೆ ಕೂಡ ಅಷ್ಟೊಂದು ಸಿಗಲ್ಲ ಇವ್ರ ಹತ್ರ. ಸೊ ಅದು ಕೂಡ ಯೋಚನೆ ಮಾಡಿರ್ಬೋದು. ಹನುಮಂತಣ್ಣ ಬುದ್ಧಿವಂತ.
ಹನುಮಂತಣ್ಣನ ನಾಮಿನೇಟ್ ಮಾಡ್ತೀನಿ.
ಸೊ ಇಲ್ಲಿ ನಮ್ಮ ಭವ್ಯಗೌಡ ಅವ್ರು ತಗೊಂಡಿರುವಂಥ ಹೆಸರು ಹನುಮಂತಣ್ಣ. ಇಂಟ್ರೆಸ್ಟಿಂಗು. ಬಟ್ ಹೋದ ವಾರನೇ ನೋಡಿದ್ವಿ, ಎಲ್ಲ ಒಂದು ಕಡೆ ಭವ್ಯಗೌಡವರು ಕೂಡ ಕೊಡುವಂಥ ಕಾರಣಗಳು ಅಂಥದ್ದಿಲ್ಲ. ಕಳಪೆ ಕೊಟ್ಟಿದ್ದ ಕಾರಣ, ಒಬ್ಬ ಕ್ಯಾಪ್ಟನಾಗಿ ಕೊಟ್ಟಿದ್ದಂಥ ಕಾರಣಗಳು ನಿಜವಾಗ್ಲಿಲ್ಲ. ಎಸ್ಪೆಷಲಿ ಕ್ಯಾಪ್ಟನ್ ಆದಾಗ ಇನ್ನೂ ಬೆಟರಾಗಿ ಕೊಡಬೇಕಾಗತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಡೈರೆಕ್ಟ್ ನಾಮಿನೇಷನ್ ಅಂತ ಬರುತ್ತೆ. ಸೊ ಡೈರೆಕ್ಟ್ ನಾಮಿನೇಷನ್ ಅಂತ ಬಂದಾಗ ಸಿಲ್ ರೀಸನ್ ಕೊಟ್ಟರೆ ಕ್ಯಾಪ್ಟನ್ ಆಗಿದ್ದು ವೇಸ್ಟ್ ಅಂತ ಅನ್ಸುತ್ತೆ. ಸೊ ಇಲ್ಲಿ ಭವ್ಯಗೌಡರ ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ ನಂಗೆ ಪರ್ಸ್ನಲಿ.
ರೀಸನ್ ಕೊಡ್ಬೇಕಾದ್ರೆ ಅವರು ನನ್ ಬಂದಾಗ ನಾನು ಹೇಳ್ತೀನಿ, ನಿಮ್ದು ಬಂದಾಗ ನೀವು ಹೇಳಿ ಅಂತ ಹೇಳ್ತೀರಾ.
ನನಗೆ ಈ ಸೀಸನ್ದು ಬೇಜಾರಾಗೋ ವಿಷಯನೇ ಹೇಗೆ ಗುರು, ಯಾವುದೋ ಒಂದು ವಿಷಯ ಇಟ್ಕೊಂಡು ಕೊಟ್ಬಿಟ್ರೆ ಮುಗ್ದೋಗುತ್ತೆ. ಯಾಕೆ ಓವರಾಲ್ ಪರ್ಫಾರ್ಮೆನ್ಸು, ಎಂಟರ್ಟೈನ್ಮೆಂಟು, ಟಾಸ್ಕು ಯಾವುದು ಕೂಡ ಇನ್ಕ್ಲೂಡ್ ಆಗೋದೇ ಇಲ್ವಾ? ನಿಮ್ಗೆ ಈಸಿಯಾಗಿ ಸಿಗ್ತಾರೆ ತುಂಬ ಜನ, ಓಕೆನಾ? ಅಥವಾ ನಿಮ್ಗಳ ಮಧ್ಯೆಲ್ಲ ತುಂಬ ದೊಡ್ಡದಾಗಿ ಏನಾದ್ರು ಒಂದು ವಿಷಯ ಆಗಿದೆ ಅಂತಾದ್ರು ಬಂದಾಗ ನೀವು ಅಷ್ಟು ರಿಯಾಕ್ಟ್ ಮಾಡಿ ಒಬ್ರು ನಾಮಿನೇಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಬಟ್ ಇಲ್ಲಿ ಸಿಲ್ಲಿ ರೀಸನ್ ಅಂತ ಅನ್ಸುತ್ತೆ ನನಗಂತೂ. ಆ್ಯಂಡ್ ಹನುಮಂತಣ್ಣ ನೀವು ನೋಡಿದ್ದೀರಾ, ಆ್ಯಂಡ್ ಆ ವ್ಯಕ್ತಿ ಏನಿಲ್ಲ, ತನಗನಿಸ್ತು ತನಗೆ ಕೊಟ್ಟೆ. ಇನ್ಫ್ಯಾಕ್ಟ್ ಸುದೀಪ್ ಅಣ್ಣ ಸಲ ಕ್ಲಾಪ್ ಕೂಡ ಕೊಟ್ಟಿರ್ತಾರೆ. ಏನಕ್ಕೆ ಅವ್ರ ಜೊತೆ ಚೆನ್ನಾಗಿದ್ರು ಕೂಡ ಅವ್ರಿಗೆ ಅನ್ಸುತ್ತೆ ನನಗೆ ಇವ್ರು ಸರಿಯಿಲ್ಲ, ಇವ್ರು ತಪ್ಪು ಮಾಡ್ರು ಅಂತ. ಸೊ ಆ ಕಾರಣದಿಂದ ಕೊಟ್ಟರು ಅಂದ್ಬಿಟ್ಟು ಸುದೀಪ್ ಅಣ್ಣ ಕ್ಲಾಪ್ ಕೂಡ ಹೊಡಿತಾರೆ. ಅಂದರೆ ಅರ್ಥ ಮಾಡ್ಕೋಬೇಕಾರೋದೇನಂದರೆ ಆ ಉದ್ದೇಶ ಎಷ್ಟು ಚೆನ್ನಾಗಿತ್ತು ಅಂತ. ಬಟ್ ಇಲ್ಲಿ ಅದು ಕಾರಣ ಮ್ಯಾಟ್ರ್ ಆಗಿ ಅದೇ ದೊಡ್ಡದಾಗಿ ನಾಮಿನೇಟ್ ಮಾಡೋದು ಸರಿ ಅಂತ ಅನ್ಸುತ್ತಾ ಏನೋಪ್ಪ.
ಕ್ಲಾರಿಟಿ ಕೊಡೋದು ಅಥವಾ ಕ್ಲಾರಿಫೈ ಮಾಡೋದು ಈ ಮನೇಲಿ ಅವ್ರು ಉಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ.
ಅವ್ರಿಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಭವ್ಯಗೌಡರು ಹೇಳ್ತಿರೋಂಥದ್ದು. ಏನೋಪ್ಪ, ನಿನ್ನೆ ಯಾರು ಮೋಕ್ಷಿತರು ಕೂಡ ಅವ್ರಿಗೆ ಕಷ್ಟ ಆಗುತ್ತೆ ಮತ್ತು ಹುಷಾರು ತಪ್ತಾರೆ ಅಂದ್ಬಿಟ್ಟು ನಾಮಿನೇಟ್ ಮಾಡಲ್ಲ, ಆ ಥರ ಇತ್ತು. ಈ ಒಂಥರ ಇದೆ ಗುರು ಸೀಸನು. ಬಟ್ ಏನಂದರೆ ಸ್ಪರ್ಧಿಗಳು ತುಂಬ ನೆಗೆಟಿವ್ ತೋ ಮಾತಾಡೋಕ್ಕೂ ಆಗಲ್ಲ. ಯಾಕಂದರೆ ಕೆಲವೊಂದು ಸಲ ಏನೂ ಇರೋದೇ ಇಲ್ಲ ಎಪಿಸೋಡ್ಗಳಲ್ಲಿ. ನಾವೇ ನೋಡಿದ್ವಿ, ನಾಮಿನೇಷನ್ ಅದೇ ಇಷ್ಟು ಒಂದಿನ ಎರಡು ದಿನ ಆಗುತ್ತೆ ಅಂದರೆ ಅಲ್ಲಿ ಬೇರೆ ವಿಷಯಗಳಿಗೆಲ್ಲ ಎಲ್ಲಿ ಆಗುತ್ತೆ ತಲೆ ಕೊಡೋದಕ್ಕೆ. ಸೊ ಒಂದು ಸೇಫರ್ ಸೈಡ್ ಕೂಡ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ನನಗೆ ಈ ಕಾರಣ ಅಷ್ಟೊಂದು ಇಷ್ಟನೂ ಆಗಲಿಲ್ಲ. ಅದು ತುಂಬ ಸಿಂಪಲ್ ವಿಷಯಕ್ಕೆಲ್ಲ ಟಾರ್ಗೆಟ್ ಮಾಡಿ ಒಂದು ನಾಮಿನೇಟ್ ಕೊಡೋಂಥದ್ದು ಸರಿ ಇಲ್ಲ ಗುರು. ಟಾರ್ಗೆಟ್ ಅಂತ ಹೇಳೋಕ್ಕಾಗಲ್ಲ, ಬಟ್ ನಾಮಿನೇಟ್ ಮಾಡೋಂಥದ್ದು ಅಷ್ಟು ಚೆನ್ನಾಗಿಲ್ಲ. ಭವ್ಯಗೌಡರು ಒಂದು ಸ್ಟ್ರಾಂಗ್ ರೀಸನ್ಗಳನ್ನ ಕೊಡೋದನ್ನ ಕಲಿಬೇಕಾಗುತ್ತೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಹನುಮಂತಣ್ಣನ ಕಡೆಯಿಂದ ಏನು ಅಂಥ ರಿಯಾಕ್ಷನ್ ಕಾಣಿಸ್ತಿಲ್ಲ. ನಿನ್ನೆ ನಮ್ಮ ಮಂಜಣ್ಣನ ರಿಯಾಕ್ಷನ್ ಚೆನ್ನಾಗಿತ್ತು, ಇವತ್ತು ಕೂಡ ಕಂಟಿನ್ಯೂ ಆಗುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಎಪಿಸೋಡ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ, ಕಾದು ನೋಡೋಣ. ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.